ಸಹ ತಲೆ ಹಾಕ್ತಾ ಇಲ್ಲ ಕೇಂದ್ರ ಸರ್ಕಾರ ಅನ್ನುವಂಥದ್ದನ್ನ ಈಗ ಸದ್ಯ ಸಿದ್ದರಾಮಯ್ಯನವರು ವಾಗ್ದಾಳಿ ನಡೆಸಿರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ಬಹಳಷ್ಟು ಜೋರಾಗಿ ನಡೀತಾ ಇದೆ. ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಮತ್ತು ಹಾಗೇನ ಅನುದಾನ ಹಂಚಿಕೆಯಲ್ಲಿ ರಾಜ್ಯಕ್ಕೆ ಬಹಳಷ್ಟು ತಾರತಮ್ಯ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ರಾಜ್ಯಕ್ಕೆ ಇಷ್ಟು, ಇನ್ನೊಂದು ರಾಜ್ಯಕ್ಕೆ ಇಷ್ಟು ಅಂತ ಹೇಳಿ ಇವರೇ ಪ್ರಪೋರ್ಷನ್ನ ಫಿಕ್ಸ್ ಮಾಡಿಕೊಂಡು ರೇಷಿಯೋ ರೀತಿಯಲ್ಲಿ ಈಗ ಒನ್ ಇಷ್ಟು ತ್ರೀ, ಒನ್ ಇಷ್ಟು ಟೂ ಈ ರೀತಿಯಾಗಿ ಒಂದು ರಾಜ್ಯಕ್ಕೆ ಕೋ ಸೂಕ್ತವಾದಂಥ ಬೆಳವಣಿಗೆ ಬೇಕಾದಂಥ ಡೆವಲಪ್ಮೆಂಟ್ಸ್ಗೆ ಬೇಕಾದಂಥ ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಕೆಲವೊಂದು ರಾಜ್ಯಗಳಿಗೆ ಯಾವುದೇ ರೀತಿಯಾದಂಥ ಅನುದಾನಗಳನ್ನ ನೀಡ್ತಾ ಇಲ್ಲ ಅನ್ನುವಂಥದ್ದು. ಎಸ್, ಒಂದು ರೀತಿಲಿ ಈ ಒಂದು ರಾಜಕೀಯ ಗಿಮಿಕ್ ಯಾವ ರೀತಿ ನಡೀತಾ ಇದೆ ಅನ್ನೋದು ಎಲ್ರಿಗೂ ಸಹ ಒಂದು ರೀತಿಯಲ್ಲಿ ಬಹಳಷ್ಟು ಗೊಂದಲ ಸೃಷ್ಟಿಯಾಗ್ಬಿಡುತ್ತೆ. ಅರವತ್ತೆಂಟು ವರ್ಷಗಳಲ್ಲಿ ಈಗ ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಆಗಿರುವಂಥದ್ದು. ಆದರೆ ಈಗ ಮೋದಿ ಆಡಳಿತದ ಒಂಬತ್ತು ವರ್ಷಗಳಲ್ಲಿಯೇ ಸುಮಾರು ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಅನ್ನುವಂಥದ್ದನ್ನ ಈಗ ಡಾಕ್ಯುಮೆಂಟನ್ನು ಪ್ರತಿಯೊಬ್ಬರು ಸಹ ಅಲ್ಲಿ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು. ನಿಜವಾಗ್ಲೂ ಹಾಗಾದರೆ ಇಷ್ಟೊಂದು ಸಾಲ ನಮ್ಮ ದೇಶದ ಮೇಲಿದೆಯಾ ಅನ್ನುವಂಥದ್ದು ಎಲ್ಲರೂ ಸಹ ಬಹಳಷ್ಟು ಆಶ್ಚರ್ಯಚಕಿತರಾಗ್ತಾ ಇರುವಂಥದ್ದು. ನೋಡಿ, ಅರವತ್ತೆಂಟು ವರ್ಷದಲ್ಲಿ ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಅಂದರೆ congress ಸರ್ಕಾರ ಅವಧಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೋದಿ ಆಡಳಿತದ ಒಂಬತ್ತು ವರ್ಷಗಳಲ್ಲಿ ನೂರ ಹದಿನಾಲ್ಕು ಲಕ್ಷ ಕೋಟಿ ಸಾಲ.
ಎಸ್, ಇದು ನಿಜವಾಗ್ಲೂ ಎಲ್ಲರನ್ನೂ ಸಹ ನಿಬ್ಬೆರ್ಗಾಕ್ಸುತ್ತೆ. ಎಸ್, ಇದ್ರ ಬಗ್ಗೆ ಈಗ ಸಿದ್ದರಾಮಯ್ಯವರು ಮತ್ತಷ್ಟು ವಾಗ್ದಾಳಿ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಹೇಳಿ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದ್ದಾರೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಅದಲ್ಲದೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರಿಪೋರ್ಟ್ನಲ್ಲಿ ಮೂರು ಸಾವಿರ ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ, ಮೂರು ಸಾವಿರ ಕೋಟಿ ವಾಟರ್ ಬಾಡೀಸ್ ಡೆವಲಪ್ಮೆಂಟ್ಗೆ ಆರು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಆರು ಪ್ಲಸ್ ಐದು ಸಾವಿರದ ನಾನೂರ ತೊಂಬತ್ತೈದು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಎಷ್ಟು? ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಇದು ಕೊಡ್ಲಿಲ್ಲ ಒಂದು ಪೈಸೆನೂ. ಇದನ್ನ ರಿಜೆಕ್ಟ್ ಮಾಡಿಬಿಟ್ರು. ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ನಾನು ಇಂಟರ್ಫಿಯರ್ ಆಗಲ್ಲ ಫೈನಾನ್ಸ್ ಕಮಿಷನ್ ನಲ್ಲಿ. Then why you are rejected? Why you are refuse to give? See, why why ನೀವು ಆಗ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇಂಟರ್ಫಿಯರ್ ಆಗಲ್ಲ. ಆಮೇಲೆ ಈ ಬಿ ಯಡಿಯೂರಪ್ಪ ಪೆದ್ ಪೆದ್ದಾಗಿ ಏನ್ ಹೇಳ್ತಾರೆ, ಬಸವರಾಜ್ ಏನ್ ಹೇಳ್ತಾರೆ ಅಂತಂದ್ರೆ, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಏನಂತ ಹೇಳ್ತಾರೆ, ಆ ಕಾಲದಲ್ಲಿ ಹದಿನೈದನೇ ಫೈನಾನ್ಸ್ ಕಮಿಷನ್ ಆದಾಗ ಆ, ಸಿದ್ದರಾಮಯ್ಯನವರೇ ಚೀಫ್ ಮಿನಿಸ್ಟರ್ ಆಗಿದ್ರು, ಅವ್ರು ಸರಿಯಾಗಿ ರೆಪ್ರೆಸೆಂಟ್ ಮಾಡಲಿಲ್ಲ. ಆಗ ಹದಿನೈದನೇ ಫೈನಾನ್ಸ್ ಕಮಿಷನ್ ಕಾನ್ಸ್ಟಿಟ್ಯೂಟ್ ಆದಾಗ ಯಾರಿದ್ದರು? ಮಿಸ್ಟರ್ ನರೇಂದ್ರ ಮೋದಿ. ರಿಪೋರ್ಟ್ ತಗೊಂಡವ್ರು ಯಾರು? ಮಿಸ್ಟರ್ ನರೇಂದ್ರ ಮೋದಿ. ನಾವು ಸಮರ್ಥವಾಗಿ ವಾದ ಮಾಡಿಸಿದೀವಿ, ಆದರೂ ಅವರು ಕಾನ್ಸ್ಟಿಟ್ಯೂಟ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಯಾರ ಮಾತು ಕೇಳ್ತಾರೆ? ನಮ್ಮ ಮಾತು ಕೇಳ್ತಾರ ಅವ್ರು?
ಎಸ್ಸಿನ ಕೇಂದ್ರದ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ಸಹ ಕಿಡಿಕಾರಿರುವಂಥದ್ದು. ನಾವು ಕಟ್ಟಿರುವಂತಹ ತೆರಿಗೆಯನ್ನ ನಮಗೆ ಕೊಟ್ಟರೆ ಸಾಕು, ನಾವು ಸ್ಟಂಟ್ ಮಾಡ್ತಿದ್ದೇವೆ ಅಂದ್ಕೊಳ್ಳಿಲಿ, ಆದರೆ ಬೇಕಿದ್ರೆ ನಾವು ನಿರ್ಮಾಪಕರು ಅಲ್ಲ, ವಿತರಕರು ಕೂಡ ಅಲ್ಲ ಅನ್ನುವಂಥದ್ದನ್ನ ಒಂದು ರೀತಿಯಲ್ಲಿ ಸಿನಿಮೆಯ ರೀತಿಯಲ್ಲಿ ಅವರು ವ್ಯಕ್ತಪಡಿಸ್ತಾ ಇರುವಂಥದ್ದು. bjp ಜನರ ಭಾವನೆಗಳ ಮೇಲೆ ದೇಶ ಕೊಂಡೊಯ್ದಿದೆ ಅನ್ನುವಂಥ ಮಾತನ್ನ ಅಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ನಾವು ಜನರ ಬದುಕಿನ ಮೇಲೆ ಕೊಂಡೊಯ್ದಿದ್ದೇವೆ ಅನ್ನುವಂಥದ್ದನ್ನ ವ್ಯತ್ಯಾಸವನ್ನ, ಅಂದ್ರೆ ಪಕ್ಷಾಂತರವಾಗಿ ಅವರು ವ್ಯತ್ಯಾಸವನ್ನ ಬಿಂಬಿಸಿರುವಂಥದ್ದು. bjp ಜನರ ಭಾವನೆಗಳ ಮೇಲೆ ದೇಶ ಕೊಂಡೊಯ್ತಾ ಇದೆ, ಇನ್ನ ನಾವು ಜನರ ಬದುಕಿನ ಮೇಲೆ ದೇಶವನ್ನ ಕೊಂಡೊಯ್ಯಲು ಈಗ ಸದ್ಯ ಸನ್ನದ್ಧರಾಗಿದ್ದೇವೆ ಅನ್ನುವಂಥದ್ದು. ಅಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೂ ಸಹ ಹಣ ಬಿಡುಗಡೆ ಮಾಡ್ತೇವೆ ಅಂದಿದ್ರು, ಅದು ಸಹ ಬಿಡುಗಡೆ ಮಾಡಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಈಗ ಬಜೆಟ್ನ ಮಂಡಿಸಿದ್ದಾರೆ, ಆದರೆ ಬಜೆಟ್ ಬುಕ್ ತರಿಸಿದ್ದೇನೆ ಎಂದು ಕೇಂದ್ರದ ವಿರುದ್ಧ ಡಿ ಕೆ she ಕಿಡಿ ಈಗ ಕಾಡ್ತಾ ಇರುವಂಥದ್ದು. ನಮಗೆ ಬರಬೇಕಾದ ಜಿ ಎಸ್ ಟಿ ಪಾಲನ್ನ ನಾವು ಕೇಳ್ತಾ ಇದ್ದೇವೆ. ಕೇಂದ್ರ ಸರ್ಕಾರದ ವಿರುದ್ಧ ಡಿ ಕೆ ಶಿವಕುಮಾರ್ ಈ ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್, ಇನ್ನ ಬಜೆಟ್ನಲ್ಲಿ ಅವರು ನಿರ್ಮಲಾ ಸೀತಾರಾಮನ್ ಅವರು ಅನೌನ್ಸ್ ಮಾಡಿರ್ತಾರೆ, ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿರ್ತಾರೆ. ಆದರೆ ಅದೂ ಸಹ ಇದುವರೆಗೂ ಆಗಿಲ್ಲ. ಎಸ್, ಒಂದು ರೀತಿಯಲ್ಲಿ ಹೇಳೋದಾದ್ರೆ ಈಗ ಸದ್ಯ ಡಿ ಕೆ ಶಿವಕುಮಾರ್ ಅವರು ಸಹ ಬಹಳಷ್ಟು ತೀವ್ರವಾಗಿ ವಾಗ್ದಾಳಿ ನಡೆಸ್ತಾ ಇರುವಂಥದ್ದು. ದೆಹಲಿಯ ಜಂತರ್ ಮಂತರ್ನಲ್ಲಿ ಇಲ್ಲಿವರೆಗೂ nammakarnataka ವಾಹಿನಿಯಲ್ಲಿಯೂ ಸಹ ನೇರ ಪ್ರಸಾರವನ್ನ ನಿಮಗೆ ತೋರಿಸಿದ್ವಿ. ಈಗ ಮತ್ತೊಮ್ಮೆ ಹಾಗಾದ್ರೆ ನಿರ್ಮಲಾ ಸೀತಾರಾಮನ್ ಅವರ ಈ ಒಂದು ಬಜೆಟ್ನ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರು ಏನು ಹೇಳ್ತಾ ಇದ್ದಾರೆ ಒಮ್ಮೆ ನೋಡಿ.
Even after one year, after Mister Bommai also has included in the budget for irrigation, for railway, for other issues, not even a single rupee has been given. One thing I would like to remind Missus Missus Nirmala Sitharaman, who is representing from Karnataka. One small speech which she had done in the budget speech, I would like to recall that speech and rest my friends will take it. Our uh, Nirmala Sitharaman, I am going to reiterate what Srimati Madam has said. Water for drought-prone regions. In the drought-prone central region of Karnataka, central assistance of five thousand three hundred crores will be given to the Upper Bhadra project to provide sustainable micro-irrigation and filling up the surface tanks for drinking water. This is for just drinking water for the poor farmers of Karnataka. Why this budget was not been implemented?
Why not even a single rupee was not been given? I am not asking any big question to you. What is the vote you have taken for the, from the people of this country? The parliament members voted for you, but still you... We have come all the way from Karnataka. You have to maintain peace. This is a peace protest, please. Hey, ಅಲ್ಲಿ ನಿಂತ್ಕೊಳ್ಳೋ. ಏ ಅಲ್ಲೇ ರಮ್ಮ, ಯಾಕೆ ನುಗ್ತಾ ಇದ್ದೀರಿ ನೀನು? ಬಂಧುಗಳೇ, ಏ ಬಾವುಟ ಎಲ್ಲ ಹಿಂದಕ್ಕೆ ತೊಡೋಗ್ರಮ್ಮ, ಸ್ವಲ್ಪ ಹಿಂದಕ್ಕೆ ತೊಡೋಗಿ. ಮಂಜೇಗೌಡರೆಲ್ಲ.
ಎಸ್, ಇನ್ನ ಸಿದ್ದರಾಮಯ್ಯನವರಾಯ್ತು, ಈಗ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ದಾಯ್ತು, ಈಗ ಇನ್ನ ಗೃಹ ಮಂತ್ರಿಗಳು ಅಂದ್ರೆ ನಮ್ಮ ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಒಂದ್ ರೀತಿಯಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಬೇಸರವನ್ನ ವ್ಯಕ್ತಪಡಿಸಿರುವಂಥದ್ದು. ದೆಹಲಿಯ ಜಂತರ್ ಮಂತರ ಒಂದು ಪ್ರತಿಭಟನೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಹ ಧ್ವನಿಯಾಗಿರುವಂಥದ್ದು. ಅಂದ್ರೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಇನ್ನೂ ಬಾಕಿ ಇದೆ. ಅಂದ್ರೆ ಕಳೆದ ಬಾರಿ ಒಂದು ಬಡ್ಜೆಟ್ನ ಏನು ಬಿಡುಗಡೆ ಮಾಡಿರ್ತಾರೆ, ಆ ಬಡ್ಜೆಟ್ ಇಂದ ಬರಬೇಕಾಗಿರುವ ಹಣವೇ ಇನ್ನೂ ಬಾಕಿ ಇದೆ. ಇನ್ನು ರಾಜ್ಯಕ್ಕೆ ಕೇಂದ್ರ ಹಣ ಕೊಟ್ಟಿದ್ರೆ ಅದರ ಒಂದು ದಾಖಲೆಗಳನ್ನು ಸಹ ನಮಗೆ ನೀಡಲಿ ಅನ್ನುವಂತಹ ಪ್ರಶ್ನೆ ಈಗ ಮಾಡ್ತಾ ಇರುವಂಥ. ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ನಮಗೆ ಬರಬೇಕಾದ ಜಿ ಎಸ್ ಟಿ ಪಾಲನ್ನ ನಾವು ಕೇಳ್ತಿದ್ದೇವೆ ಅಷ್ಟೇ, ರಾಜ್ಯಕ್ಕೆ ಕೇಂದ್ರ ಹಣ ಕೊಟ್ಟಿದ್ರೆ ದಾಖಲೆಗಳನ್ನ ಬೇಕಾರ್ಲೆ ಒದಗಿಸ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜಂತರ್ ಮಂತರ್ನಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರುವಂಥದ್ದು. ಎಲ್ಲೋ ಒಂದು ಕಡೆ ಆ ಈಗ ಇಡೀ ಕರ್ನಾಟಕ ರಾಜ್ಯದಿಂದ ಎಲ್ಲ congress ನ ವಕ್ತಾರರು, ನಾಯಕರು, ವರಿಷ್ಠರು ಪ್ರತಿಯೊಬ್ಬರು ಸಹ ಈಗ ಜಂತರ್ ಮಂತರ್ನಲ್ಲಿ ನಮ್ಮ ರಾಜ್ಯಕ್ಕೆ ಆಗಿರುವಂತಹ, ಅಂದ್ರೆ ಕರ್ನಾಟಕಕ್ಕೆ ಬರಬೇಕಾಗಿರುವಂತಹ ಬರ ಪರಿಹಾರ ಘೋಷಣೆಯೂ ಸಹ ಆಗಿಲ್ಲ. ಅದಕ್ಕೆ ಬರ ಪರಿಹಾರಕ್ಕೆ ಬೇಕಾದಂತಹ ಆ ಒಂದು ಬಡ್ಜೆಟ್ ಅಲ್ಲಿಯೂ ಸಹ ಅದು ಸಹ ಅನೌನ್ಸ್ ಆಗಿಲ್ಲ. pavagada ದಲ್ಲಿ ಈಗ ನಿನ್ನೆ ಬಂದಂಥದ್ದು ನೀವೇ ನೋಡಿದ್ರಿ, ಎಲ್ಲ ಬತ್ತೋಗ್ತಾ ಇದೆ.
ಈಗಲೇ ಇನ್ನೂ ಬೇಸಿಗೆಗಾಲ ಶುರುವಾಗ್ಲಿಕ್ಕೆ ಇನ್ನೂ ಎರಡು ಮೂರು ತಿಂಗಳು ಇರಬೇಕಾದ್ರೇ ಇಷ್ಟೆಲ್ಲ ಒಂದು ಬಿಸಿಲಿನ ಬೇಗೆಯನ್ನ ಯಾರ ಕೈಲೂ ಸಹ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ತರಹ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವೇ ಬೇರೆ, ರಾಜ್ಯ ಸರ್ಕಾರವೇ ಬೇರೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಯಾವುದೇ ರೀತಿಯಂತ ಒಂದು ತಾರತಮ್ಯನ ಮಾಡ್ತಾ ಹೋದ್ರೆ ಎಂಥವರಿಗೂ ಸಹ ಒಂದು ರೀತಿಲಿ ಬಹಳಷ್ಟು ಮುಜುಗರನ್ನ ಸೃಷ್ಟಿ ಮಾಡುತ್ತೆ. ಮತ್ತೆ ಹಾಗೆ ಅಲ್ಲಿ ಇರುವಂತಹ ಅವಶ್ಯಕತೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಗಳ ನಡೆ ನಡ ಅಲ್ಲಿ ಇರುವಂತಹ ರಾಜ್ಯ ಸರ್ಕಾರಗಳ ಮೇಲಿರುವಂತಹ ಕಾಳಜಿ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದು ಇಲ್ಲಿ ಎದ್ದು ಕಾಣುತ್ತೆ. ಎಸ್ ನೋಡಿ, ಈಗ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಹೊರಗಡೆ ಆಗ್ತಾ ಇರುವಂಥದ್ದು ನೋಡಿ. ಹನ್ನೊಂದು ಸಾವಿರ ಕೋಟಿ ಕಳೆದ ಬಾರಿ ಬಜೆಟ್ನಲ್ಲಿ ಅನೌನ್ಸ್ ಮಾಡ್ತಾ ಇರೋದು, ಇನ್ನೂ ಬಾಕಿ ಇರೋದು ಹನ್ನೊಂದು ಸಾವಿರ ಕೋಟಿ. ಹಾಗಾದ್ರೆ ಎಲ್ಲಿ ಹೋಯಿತು ಅನ್ನುವಂಥದ್ದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು.
Elected government, you know, we are also answerable to the people of the state.
Step has been taken, sir, by your government, sir?
See, we have been uh, requesting the government of India to give us our share of G S T, and also natural calamities happens every year, either floods or drought. This time we had a very severe drought. The loss was estimated somewhere around thirty-five thousand crores. But we have not asked thirty-five thousand crores to Government of India. We have asked only eighteen thousand crores. Not a single rupee has been released in spite of our request, in spite Prime Minister, uh, the Chief Minister has met the Prime Minister and the, you know, the, the Home Minister, made a special request that uh, natural calamities have happened very seriously in Karnataka this time. Kindly release the money. But so far nothing has happened. Added to that, one is G S T share, another one is this, uh, you know, uh, money for the drought um, affected areas, and also some of the projects wherein the central uh, government has to release their share, sixty percent, forty percent, sixty forty, fifty fifty, like this. So these are all the things which has not happened. Uh, so that is why, in spite of our repeated requests, in spite of our uh, uh, personal intervention, nothing has happened. So that is why, as an elected government, you know, we are also answerable to the people of the state.
That is why we have come to register our protest in Delhi. Chief Minister and the Deputy Chief Minister are leading the protest, and all the M L As, we have requested even the B J P and J D S M L As also, because this is an issue which is not, uh, uh, you know, uh, uh, related to one particular party. This is the national, I mean the state uh, issue.
ಎಸ್ನ ರಾಜ್ಯದಲ್ಲಿ ಬರ ಪರಿಸ್ಥಿತಿ ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ Congress ಸರ್ಕಾರ ವಿಫಲವಾಗಿದೆ ಅಂತ ಹೇಳಿ ರೈತ ವಿರೋಧಿ ರಾಜ್ಯ Congress ಸರ್ಕಾರದ ವಿರುದ್ಧ ಇಂದು bjp ಪಕ್ಷದ ವಿಧಾನಸಭಾ ಶಾಸಕರುಗಳು ಮತ್ತು ಹಾಗೇನ ವಿಧಾನ ಪರಿಷತ್ ಶಾಸಕರುಗಳು ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ಇದೇ ಇದೇ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಮತ್ತು ಹಾಗೇನ ಶಾಸಕರು ಮತ್ತು ಹಾಗೇನ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು, ಇನ್ನ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು. ಅಲ್ಲಿ ಸಚಿವರುಗಳು ಮತ್ತು ಹಾಗಿನ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಗೌಡರು ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದಾರೆ. ಇನ್ನ ರೈತ ವಿರೋಧಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಾ ಇರುವಂಥದ್ದು. ಎಲ್ಲದನ್ನ ನೋಡೋದಾದ್ರೆ ನೋಡಿ, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇಲ್ಲಿರುವಂಥವ್ರು ಎಲ್ಲೂ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಇಲ್ಲಿ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ವಿರುದ್ಧ ಇಲ್ಲಿ ಬಿಜೆಪಿಗರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಎಸ್, ಯಾವ ರೀತಿಯಾಗಿ ಇದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಒಂದು ರೀತಿಯಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಈ ಒಂದು ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಾ ಇರುವಂಥದ್ದು. ಮುಂದಿನ ದಿನ ಇದು ಒಂದು ರೀತಿಯಲ್ಲಿ ಯಾವ ಯಾವ ತರಹದ ತೀವ್ರತೆಯನ್ನ ಪಡ್ಕೊಳ್ಳುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ನೋಡಿ, ಅವರು ಕೇಂದ್ರ ಸರ್ಕಾರದಲ್ಲಿ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಇಲ್ಲಿ ಯಾರೂ ಸಹ ರಾಜ್ಯ ಸರ್ಕಾರದಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ ಈಗ ಇಲ್ಲಿ ಇವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಬಿಜೆಪಿಗರು. ಎಸ್, ಹಾಗಾದ್ರೆ ಈ ಒಂದು Congress ಮತ್ತೆ ಹಾಗೇನ ಮೈತ್ರಿ ಸರ್ಕಾರಗಳ ನಡುವಣ ಒಂದು ಯಾವ ರೀತಿ ಪೈಪೋಟಿ ಇನ್ನೂ ದುಪ್ಪಟ್ಟುಗೊಳ್ತದೋ, ಇನ್ನೂ ಹೆಚ್ಚಾಗುತ್ತೋ ಕಾದ್ ನೋಡ್ಬೇಕಾಗತ್ತೆ. ಎಸ್ನ ಮುರಳೀಧರ ಹಾಲಪ್ಪ ಪರ ಹೆಚ್ಚಾದಂತಹ ಕೂಗು. ಹಾಲಪ್ಪಗೆ ಈಗ ಲೋಕಸಭೆ ಟಿಕೆಟ್ ಅನ್ನ ನೀಡುವಂತೆ ಕಾರ್ಯಕರ್ತರು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ. ಹುಳಿಯಾರ್ನಲ್ಲಿ ಕೈ ಕಾರ್ಯಕರ್ತರು ಈಗ ಸುದ್ದಿಗೋಷ್ಠಿಯನ್ನ ಮಾಡಿರುವಂಥದ್ದು. ಹಾಲಪ್ಪಗೆ ಯಾವುದೇ ಕಾರಣಕ್ಕೂ ಈ ಬಾರಿಯ ಲೋಕಸಭಾ ಟಿಕೆಟ್ ನೀಡಿದ್ರೆ ಗೆಲುವು ಸುಲಭ ಸಾಧ್ಯ ಅನ್ನುವಂತಹ ತಮ್ಮ ಅಭಿವ್ಯಕ್ತವನ್ನು ವ್ಯಕ್ತಪಡಿಸಿರುವಂಥದ್ದು. ಕಾರ್ಯಕರ್ತರು ಸ್ಪಂದಿಸುವ ಗುಣವುಳ್ಳವರಿಗೆ ಮೊದಲ ಆದ್ಯತೆ ನೀಡಿ ಎಂದು ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಕುಂಚಿಟಿಗರ ಮತಗಳು ಸಹ ಬಹಳಷ್ಟು ಪ್ರಾಬಲ್ಯತೆಯನ್ನ ಕಾಣುವಂಥದ್ದು. ಅದರಲ್ಲಿ ಹಾಲಪ್ಪ ಅವರ ಗೆಲುವು ಇದರಿಂದಾಗಿ ನಿಶ್ಚಿತ ಆಗುತ್ತೆ. ಮತ್ತೆ ಇನ್ನ ಮುರಳೀಧರ ಹಾಲಪ್ಪ ಅವರ ಪಕ್ಷದಿಂದ ಪಕ್ಷಕ್ಕೆ ಅಧಿಕಾರಕ್ಕಾಗಿ ಜಿಗಿಯುವವರಲ್ಲ, ಪರೋಕ್ಷವಾಗಿ ಮುದ್ದಹನುಮೇಗೌಡರಿಗೆ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಅಂದ್ರೆ ಮುರಳೀಧರ ಹಾಲಪ್ಪನವರು ಪಕ್ಷದಿಂದ ಪಕ್ಷಕ್ಕೆ ಜಿಗಿಯುವಂತವರಲ್ಲ, ಮತ್ತೆ ಹಾಗೆ ಕುಂಚಿಟಿಗರ ಮತಗಳೇ ಇಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಿರೋದ್ರಿಂದ ಈ ಬಾರಿ ಮುರಳೀಧರ ಹಾಲಪ್ಪನವ್ರಿಗೆ ಒಂದು ರೀತಿಯಲ್ಲಿ ಟಿಕೆಟ್ ಅನ್ನ ನೀಡಬೇಕು ಅನ್ನುವಂತಹ ಒತ್ತಾಯವನ್ನ ಹುಳಿಯಾರ್ನಲ್ಲಿ ಎಲ್ಲ ರೀತಿಯಾದಂತಹ ಕೈ ಕಾರ್ಯಕರ್ತರು ಸುದ್ದಿಗೋಷ್ಠಿಯನ್ನ ಕರೆದು ಈ ಒಂದು ಸಂದರ್ಭದಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಮುರಳೀಧರ ಹಾಲಪ್ಪನವ್ರಿಗೆ ಈ ಬಾರಿಯ congress ನ ಲೋಕ ಟಿಕೆಟ್ ನೀಡಬೇಕಂತ ಹೇಳಿ ಒತ್ತಾಯಪೂರ್ವಕವಾಗಿ ಆದೇಶವನ್ನು ಹೊರಡಿಸಿರುವಂಥದ್ದು. ಆದ್ರೆ ಒಂದು ರೀತಿಯಲ್ಲಿ ನೋಡಿ, ಈಗ ಕಾರ್ಯಕರ್ತರ ಒಂದು ಬೆಂಬಲ, ಈಗ ಒಂದು ಕಡೆ ನಿನ್ನೆ ತಿಪ್ಟೂರ್ನಲ್ಲಿ ಮಾಧುಸ್ವಾಮಿ ಅವರ ಒಂದು ಅಭಿಮಾನಿ ಬಳಗ ಈಗ ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ರು. ಈಗ ಮತ್ತೊಮ್ಮೆ ಚಿಕ್ಕನಾಯಕನಹಳ್ಳಿಯಲ್ಲಿ ಈಗ ಮುರಳೀಧರ್ ಹಾಲಪ್ಪನವರ ಒಂದು ಕಾರ್ಯಕರ್ತರ ಬೆಂಬಲ ಸೂಚಿಸ್ತಾ ಇರುವಂಥದ್ದು. ಎಲ್ಲದನ್ನ ನೋಡೋದಾದ್ರೆ ಈ ಬಾರಿಯ ಒಂದು congress ನ ಟಿಕೆಟ್ ತುಮಕೂರಿನ ಲೋಕಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಆ ಕಾವೇರಿ ಇದು ನಿಜವಾಗ್ಲೂ ಗೊತ್ತಿಲ್ಲ. ಈಗಾಗಲೇ ನಿನ್ನೆ ಬಂದಂತಹ ಮಾಹಿತಿ ಮೇರೆಗೆ ತುಮಕೂರಿನಲ್ಲಿ ಇನ್ನೇನು ಮುದ್ದಹನುಮೇಗೌಡರಿಗೆ ಫಿಕ್ಸ್ ಅನ್ನುವಂಥದ್ದು ಸಹ ಮಾಹಿತಿ ಲಭ್ಯ ಆಗಿರುವಂಥದ್ದು. ಆದ್ರೆ ಈ ಹಿನ್ನೆಲೆಯಲ್ಲಿ ಅಸಮಾಧಾನಿತ ಯಾರೆಲ್ಲ ಆಕಾಂಕ್ಷಿಗಳಿದ್ರು ಅವರೆಲ್ಲರ ಪರವಾಗಿ ಈಗ congress ನ ಕೈ ಕಾರ್ಯಕರ್ತರು ಮತ್ತು ಹಾಗೆ ಅವರದ್ದೇ ಆದಂತಹ ಅಭಿಮಾನಿ ಬಳಗ ಈಗ ಬಹಳಷ್ಟು ಒತ್ತಾಯವನ್ನ ಹೇಳ್ತಾ ಇರುವಂಥದ್ದು.
ರಾಹುಲ್ ಗಾಂಧಿ ಬಂದಾಗ ಪಾದಯಾತ್ರೆ ಮಾಡಿ ಬಹಳ ಹೋರಾಟ ಮಾಡಿದವರು ಹಾಗೂ ಐದು ಹೋಬಳಿಲಿ ರೈತರ ಸಂವಾದ ಮಾಡಿ ಕಾಡಿದರು. ಹಾಗೂ ಒಂದು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಆಗಲಿ ಹಾಗೂ ಒಂದು ಹಾಸ್ಪಿಟ್ಲ್ಗೆ ತಕ್ಷಣ ಫೋನ್ ಮಾಡಿ ಸ್ಪಂದಿಸೋದಾಗ್ಲಿ ಮಾಡಿದ್ದಾರೆ. ಅವರು ಫಸ್ಟ್ ಪ್ರಾಧಾನ್ಯತೆ ಕೊಡಬೇಕು congress ನಲ್ಲಿ ನಾವು ಕೇಳ್ತಾ ಇರೋದು. ಹಾಗೂ ಹೈಕಮಾಂಡ್ ಯಾಕೆ ಕೊಟ್ಟರು ಸಹ ನಾವು ಹೈಕಮಾಂಡು congress ಪಕ್ಷ ಎಲ್ಲ ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳಿ ನನ್ನ ಮಾತನ್ನು. ಪ್ರಕಾಶ್ ಅವರು.
ಎಸ್, ಇಂದು ಬೆಳಗ್ಗೆ ಐದು ಗಂಟೆಗೆ ತುಮಕೂರಿನಿಂದ ನೇರವಾಗಿ ಅಯೋಧ್ಯೆಗೆ ತೆರಳಿದಂತಹ ತುಮಕೂರಿನ ರೈಲಿಗೆ ಚಾಲನೆಯನ್ನ ನೀಡಲಾಗಿದೆ. ಅಲ್ಲಿ ಯಾತ್ರಿಕರಿಗೆ ಉಪಹಾರವನ್ನು ಸಹ ನೀಡಲಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀ ರವಿಶಂಕರ ಹೆಬ್ಬಾಕ್ ಅವರು ಮತ್ತು ಹಾಗೇನ ಶಾಸಕರಾದ ಶ್ರೀ ಬಿ ಸುರೇಶ್ ಗೌಡರು, ಗ್ರಾಮಾಂತರ ಶಾಸಕರು ಬಿ ಸುರೇಶ್ ಗೌಡರು ಮತ್ತು ಹಾಗೇನ ಶ್ರೀ ಜ್ಯೋತಿ ಗಣೇಶ್ ಅವರು ನಗರ ಶಾಸಕರು, ಇನ್ನ ರಾಜ್ಯ ಕಾರ್ಯದರ್ಶಿಗಳಾದಂತಹ ಅಂಬಿಕಾ ಹುಲಿನಾಯ್ಕರ್ ಮತ್ತು ಹಾಗೇನ ಪ್ರಕೋಷ್ಠಗಳ ರಾಜ್ಯ ಸಂಚಾಲಕರಾದ ಶ್ರೀ ಜಗದೀಶ್ ಹಿರೇಮಣಿ ಮತ್ತು ಹಾಗೇನ ಸಹ ಸಂಚಾಲಕರಾದ ಶ್ರೀ ವಿಜಯೇಂದ್ರ, ಮುಖಂಡರಾದ ಶ್ರೀ ಡಾಕ್ಟರ್ ಪರಮೇಶ್, ಇನ್ನ ಶ್ರೀ ರಮೇಶ್ ಸದಾಶಿವಯ್ಯನವರು ಮತ್ತು ಇನ್ನ ಯಶಸ್ ಅವರು, ಜಗದೀಶ್, ಯತೀಶ್, ಶ್ರೀಮತಿ ವಿಜಯ ಭಾಸ್ಕರ್ ಎಲ್ಲರೂ ಸಹ ಮುಂಜಾನೆ ದಸು ಬೆಳಕಿನಲ್ಲೇ ಒಂದು ರೀತಿಯಲ್ಲಿ ಈ ಒಂದು ರೈಲಿಗೆ ಒಂದು ರೀತಿಯಲ್ಲಿ ವಿಶೇಷವಾಗಿ ಚಾಲನೆ ನೀಡಿರುವಂಥದ್ದು. ಅಂದರೆ ಇಂದು ಬೆಳಗ್ಗೆ ಐದು ಗಂಟೆ ಸುಮಾರಲ್ಲಿ ತುಮಕೂರಿನಿಂದ ನೇರವಾಗಿ ಅಯೋಧ್ಯೆಗೆ ತೆರಳುವ ಮೊದಲು ರೈಲಿಗೆ ಅಧಿಕೃತವಾಗಿ ಚಾಲನೆಯನ್ನ ನೀಡಿರುವಂಥದ್ದು.
ರಾಮ ಮಂದಿರದ ಒಂದು ರಾಮಲಾಲನನ್ನ ಕಣ್ತುಂಬಿಸಿಕೊಳ್ಳಲು ಹೋಗುತ್ತಿರುವಂತ ಕರ್ನಾಟಕದ ಮೊದಲನೇ ಶ್ರೀರಾಮನ ಅಯೋಧ್ಯೆಗೆ ಹೊರಟಿರುವಂತ ಎಲ್ಲ ರಾಮ ಭಕ್ತರೇ, ನಿಮ್ಮೆಲ್ಲರ ಪಾದಕ್ಕೆ ನಾನು ನಮಸ್ಕರಿಸುತ್ತಿದ್ದೇನೆ. ಇಂಥ ಒಂದು ಸುಸಂದರ್ಭದಲ್ಲಿ ನಾವು ನಿಮ್ಮನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನೋಡೋದಕ್ಕೆ ನಮ್ಮ ಪುಣ್ಯ ಅಂತ ನಾನು ಅನ್ಕೊಂಡಿದ್ದೇನೆ. ಭಾರತ ದೇಶದ ಇತಿಹಾಸದಲ್ಲಿ ಐನೂರು ವರ್ಷಗಳಿಂದ ಒಂದು ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ಶ್ರೀರಾಮಲಾಲನನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಜನವರಿ ಇಪ್ಪತ್ತೆರಡನೇ ತಾರೀಕು ಭಾರತ ದೇಶದ ಇತಿಹಾಸದಲ್ಲಿ ಬರೆದಿರುವಂತಹ ದಿವಸ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ನಿಸ್ವಾರ್ಥ ಸೇವೆ, ಹನ್ನೊಂದು ವರ್ಷಗಳ ರಥವನ್ನ ಮಾಡಿ ಯಜಮಾನನಾಗಿ ನಿಂತು ಆ ರಾಮಲಾಲನ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದಂಥದ್ದು ಭಾರತ ದೇಶದ ಇತಿಹಾಸದಲ್ಲಿ ಬರೆದಿರುವಂತಹ ದಿವಸಗಳು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಹಳ ವರ್ಷಗಳ ಹೋರಾಟ ನಡೀತು. ಲಕ್ಷಾಂತರ ಜನ ತಮ್ಮ ಜೀವವನ್ನ, ಪ್ರಾಣವನ್ನ ಕೊಟ್ಟರು. ಅಲ್ಲಿ ರಾಮ ಮಂದಿರದ ಕಟ್ಟಬೇಕು, ಅಲ್ಲಿ ಶ್ರೀರಾಮನನ್ನ ಪ್ರತಿಷ್ಠಾಪನೆ ಮಾಡಬೇಕು, ಪುರುಷೋತ್ತಮನನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದನ್ನು ಕಣ್ತುಂಬಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ನಡೀತು. ದೇಶದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ಮೇಲೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ತೆಗೆದಂತ ನಿಲುವು, ಸುಪ್ರೀಂ ಕೋರ್ಟಿನ ಒಂದು ಆದೇಶ, ಏಳು ಜನ ಸುಪ್ರೀಂ ಕೋರ್ಟಿನ ಜಡ್ಜ್ಗಳು ನಿರ್ಣಯ ಮಾಡಿದ್ರು. ಅಲ್ಲಿ ಶ್ರೀರಾಮಚಂದ್ರನ ಮಂದಿರ ಇತ್ತು, ಅಲ್ಲಿ ಶ್ರೀರಾಮನ ಪ್ರತಿಮೆ ಇತ್ತು, ಅಲ್ಲಿ ಶ್ರೀರಾಮನನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟಿನ ಮೂಲಕ ಯುದ್ಧವನ್ನ ನಾವು ಗೆದ್ದು, ಗೆದ್ದ ನಂತರ ನಮ್ಮ ಭಾರತೀಯ ಜನತಾ ಪಕ್ಷದ ಅಜೆಂಡಾ ಕೂಡ ಆಗಿತ್ತು. ನಾವು ಪ್ರತಿಯೊಂದು ಚುನಾವಣೆಯಲ್ಲೂ ನಾವು ಹೇಳ್ತೀವಿ, ಅಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನವನ್ನ ನಿರ್ಮಾಣ ಮಾಡೇ ಮಾಡ್ತೇವೆ ಅಂತೇಳಿ. ನಾವು ಏನು ಕೊಟ್ಟ ಮಾತನ್ನ, ಜನರಿಗೆ ಕೊಟ್ಟ ಮಾತನ್ನ ನಾವು ಉಳಿಸ್ಕೊಂಡು ಮತ್ತೆ ಯಶಸ್ವಿಯಾಗಿ ಆ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿದು ಭಾರತ ದೇಶದ ಇತಿಹಾಸದಲ್ಲಿ ಬರೆದಿರುವಂತಹ ಒಂದು ಘಟನೆಯನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ನಡ್ಡಾ ಅವರ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಆ ದೇವಸ್ಥಾನ ಉದ್ಘಾಟನೆ ಆಗಿದ್ದು, ಮೊದಲನೇ ಒಂದು ಟ್ರೈನ್ ಆ ಅಯೋಧ್ಯೆಗೆ ಹೋಗುವಂತದ್ದು ಕರ್ನಾಟಕ ರಾಜ್ಯದಿಂದ ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ. ತುಂಬಾ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ.
ಇಷ್ಟಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ nammakarnataka ವಾಹಿನಿ. ಇದು ಕನ್ನಡಿಗರ ಭರವಸೆ.